ಸ್ನೇಹಿತರೆ ನಮಸ್ಕಾರ, ಹಲಸಿನ ಮನೆ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ಸಿದ್ದಾಪುರ ತಾಲೂಕಿನ ಅಳ್ಳಿಮಕ್ಕಿಗೆ ಹೋಗ್ತಾ ಇದ್ದೀನಿ. ಇಂದು ಅಲ್ಲಿ ಆಲೆಮನೆ ಹಬ್ಬ ನಡೀತಾ ಇದೆ. ಆಲೆಮನೆ ಹಬ್ಬ ಹೇಗಿರುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನೀಗ ಅಳ್ಳಿಮಕ್ಕಿಗೆ ಬಂದೆ ನೋಡಿ, ಇದೇ ಎಂಟ್ರೆನ್ಸು. ಈಗ ನಾವು ಒಳಗಡೆ ಹೋಗ್ತೀವಿ, ಬನ್ನಿ. ಪಕ್ಕ ಇದ್ದಾರಲ್ಲ, ಇವ್ರ ಹೆಸರು ಶಶಾಂಕ್ ಅಂತ. ಇವ್ರು ನನಗೆ ಅಯ್ಯಪ್ಪ ಸ್ವಾಮಿ ಜಾತ್ರೆಯಲ್ಲಿ ಸಿಕ್ಕಿದ್ರು. ಇವರೇ ನಂಗೆ ಹೇಳಿದ್ದು ಇಲ್ಲಿ ಆಲೆಮನೆ ಹಬ್ಬ ಇದೆ ಅಂತ. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಕಬ್ಬೆಲ್ಲ ಟ್ರ್ಯಾಕ್ಟ್ರಲ್ಲಿ ಬರ್ತಾ ಇದೆ. ನೋಡಿ ಟ್ರ್ಯಾಕ್ಟ್ರಲ್ಲಿ ಎಷ್ಟೆಲ್ಲ ಕಬ್ಬಿದೆ ಅಂತ. ಈಗ ಸ್ಟಾರ್ಟ್ ಆಯಿತು ಜಸ್ಟು. ಆಲೆಮನೆ ಸ್ಟಾರ್ಟ್ ಆಯಿತು. ತುಂಬ ಜನ ಇದ್ದಾರೆ ಸ್ಟಾರ್ಟಿಂಗಿಂದನೇ, ಆಮೇಲೆ ಮತ್ತು ಜನ ಬರ್ತಾರೆ. ನೋಡಿ ಆಲೆಮನೆ ಹಬ್ಬಕ್ಕೆ ಯಾರ್ಯಾರೆಲ್ಲ ಬಂದಿದ್ದಾರೆ ಅಂತ. ನಿಮ್ಗೆ ಯಾರು ಪರಿಚಯದವರಿದ್ದರೆ ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ ವಿಡಿಯೋನ. ನೋಡಿ ಊರಿನ ಜನರ ಸಹಕಾರದಿಂದ ಆಲೆಮನೆ ಹಬ್ಬ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂತ. ನೀವೆಲ್ಲ ಕ್ಯಾದಗಿ ಸೈಡವರಾದರೆ ಇವ್ರನ್ನೆಲ್ಲ ನೋಡಿರ್ತೀರಾ ಆಲ್ಮೋಸ್ಟು. ಜನ ಈಗ್ಲಿಂದನೇ ಇದ್ದಾರೆ, ಇನ್ನು ಸಂಜೆ ತುಂಬ ಆಗ್ತಾರೆ. ನೋಡೋಣ ಸಂಜೆ ಎಷ್ಟು ಜನ ಆಗ್ತಾರೆ ಅಂತ. ಇವ್ರನ್ನೆಲ್ಲಾದ್ರೂ ನೋಡಿದ್ರಾ? ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ನೋಡಿ ಕಬ್ಬಿನಲ್ಲಿ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ನಾವು ಚೆನ್ನಾಗಿ ಬರ್ಬೇಕು ನೆಕ್ಸ್ಟ್ ನಮ್ದು.
ಇಲ್ಲಿ ಮಿರ್ಚಿ ಎಲ್ಲ ರೆಡಿ ಆಗ್ತಿದೆ. ನಿಮ್ಮ ಹೆಸರೇನು? ಯಾವರು? ಐನ್ಕೈನಾ? ನೋಡಿ ಇಲ್ಲಿ ಮಿರ್ಚಿ ಎಲ್ಲ ರೆಡಿ ಆಗ್ತಿದೆ.
ವೆಂಕಟರಮಣ.
ನೋಡಿ ವೆಂಕಟರಮಣ ಅವರು ಇದ್ದಾರೆ ಇಲ್ಲಿ ಅಸಿಸ್ಟೆಂಟು. ಬಿಳಿಗಿಲ್ ಹೋಟ್ಲ್ ನಿಮ್ದೇನಾ?
ತೃಪ್ತಿ ಹೋಟೆಲಾ ಬಿಳಗಿಲಿ? ನೋಡಿ, ಬಿಳಗಿಲಿ ತೃಪ್ತಿ ಹೋಟೆಲ್ ಅಂತ ಇದೆ. ಇವ್ರ ಹೋಟ್ಲಿಗೆ ಹೋಗಿ ಬಿಳಗಿ ಹೋದಾಗ. ಭಟ್ರೆ, ನೀವು ಹೊರಗಡೆ ಅಡುಗೆ ಮಾಡ್ಕೊಡ್ತೀರಾ? ಓಕೆ. ಹಾಂ, ನೋಡಿ, ಇವರೆಲ್ಲ ಅಡುಗೆ ಮಾಡ್ತಾರೆ. ನಿಮ್ಮ ನಂಬರ್ ಕೊಡಿ, ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಮಂಡಕ್ಕಿ ಮಿರ್ಚಿ ಎಲ್ಲ ಕೊಡ್ತಾ ಇದ್ದಾರೆ. ನಿಮ್ಮೂರಲ್ಲ ಯಾವುದು? ಹಾಂ, ಕ್ಯಾದಗಿ ಅವರೇನಾ? ಇಂದು ನೀವೆಲ್ಲ ಸೇರಿ ಅಳ್ಳಿಮಕ್ಕಿಲಿ ಉಚಿತ ಆಲೆಮನೆ ಹಬ್ಬ ಮಾಡ್ತಾ ಇದ್ರಿ, ಇದರ ಉದ್ದೇಶ ಏನು?
ಉದ್ದೇಶ ಏನೂ ಇಲ್ಲ, ಮನೋರಂಜನೆಗೋಸ್ಕರ, ಜನರಿಗೆ ಖುಷಿಗೋಸ್ಕರ. ಈಗ ಹಾಲು ಸಿಕ್ಕೋದು ಅಪರೂಪ, ಅದಕ್ಕೆ ಒಂದು ಮಾಡುವ ಒಳ್ಳೆ ಮಾಡ್ತಾಯಿದ್ದೀವಿ.
ಅಂದ್ರೆ ಈಗ ಊರವರೆಲ್ಲ ಬೆಳಗ್ಗೆಯಿಂದ ನೀವು ಕಬ್ಬೆಲ್ಲ ಕಡಿದ್ರಿ, ಊರವರೆಲ್ಲ ಬಂದಿದ್ರಾ?
ಹೌದು, ಊರಲ್ಲೆಲ್ಲ ಭಾರಿ ಸಪೋರ್ಟ್ ಮಾಡಿದ್ದಾರೆ. ಊರೆಲ್ಲ ಸೇರೆ ಮಾಡ್ತಾ ಇರೋದು ಅಂದ್ರೆ ಅಡ್ಡಿಲ್ಲ.
ಈಗ ಬೆಳಗ್ಗೆಯಿಂದ ಸುಮಾರು ಎಷ್ಟು ಜನ ಹಾರ್ಡ್ ವರ್ಕ್ ಇದೆ ಈ ಸೆಟಪ್ಪಿಗೆಲ್ಲ? ಅಂದ್ರೆ ಶಾಮಿಯಾನೆಲ್ಲ ಹಾಕಿದ್ರಿ, ಆಲೆಮನೆ ಕಬ್ಬು ಬರೋದ್ರಿಂದ ಹಿಡಿದು ಅಲ್ಲಿ ಮಿರ್ಚಿ ಮಾಡಿದ್ದಾರೆ, ಮತ್ತೆ ಅದಕ್ಕೆಲ್ಲ ವ್ಯವಸ್ಥೆ ಹೇಗಾಯ್ತು?
ಅದಕ್ಕೆಲ್ಲ ಜನರ ಸಪೋರ್ಟಿಂದ ಆಗಿದೆ. ಅಂದರೆ ಸುಮಾರು ಬೆಳಗಿಂದ ಸುಮಾರು ಒಂದು 50-60 ಜನರಿಂದ ಭಾರಿ ಸಪೋರ್ಟ್ ಆಗ್ತಿದೆ.
ಈಗ ನಿಮ್ಮೂರಲ್ಲಿ ನೀವು ಉಚಿತ ಆಲೆಮನೆ ಹಬ್ಬ ಮಾಡ್ತಾ ಇದ್ರಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಉಚಿತ ಹಬ್ಬ ಅನ್ನೋದಕ್ಕಿಂತ ಇದು ನಮ್ಮ ಊರಿನ ಹಬ್ಬ. ಜೊತೆಯಲ್ಲಿ ಆಲೆಮನೆ ಅನ್ನೋದು ಕಳೆದೋಗಿದೆ. ಆಲೆಮನೆ ಈಗ ಎಲ್ಲೂ ಕಾಣ್ತಾನೆ ಇಲ್ಲ. ಹಾಗಂತ ಹೇಳಿ ಆಲೆಮನೆ ಅಂದ ತಕ್ಷಣ ಇಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ಕುಡಿಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ನಮ್ಮ ಸಂಘಟಕರು ಕೊಡ್ತಾ ಇದ್ದಾರೆ. ಅದು ಯಾರು ಏನೂ ಹೇಳೋದಿಲ್ಲ, ಎಲ್ಲಿ ಎಷ್ಟೇ ಜನ ಬಂದರೂ ಇಲ್ಲಿ ಏನು ಕುಡಿತಾರೆ ಅದನ್ನು ಕೊಡ್ತಾ ಇದ್ದಾರೆ. ಆದರೆ ಆಲೆಮನೆ ಹಬ್ಬವನ್ನು ನಾವು ಈ ಹಬ್ಬ ಅಂದರೆ ಯಾವ ರೀತಿ ಇರುತ್ತೆ ಆ ರೀತಿಯಿಂದ ಇವರು ಈಗ 8-10 ದಿನದಿಂದ ತಯಾರಿಯನ್ನು ನಡೆಸಿದ್ದಾರೆ. ಪೆಂಡಾಲ್ ಇರ್ಬೋದು, ಶಾಮಿಯಾನ ಇರ್ಬೋದು. ಅದಕ್ಕೂ ಪೂರ್ವದಲ್ಲಿ ಒಂದು ವರ್ಷದ ಹಿಂದೆ ಕಬ್ಬನ್ನು ಬೆಳೆದಿದ್ದಾರೆ. ಯಾರಿಗೂ ಗೊತ್ತಿಲ್ಲ ಅದು ಯಾಕೆ ಮಾಡ್ತಾ ಇದ್ದಾರೆ ಏನು ಹೇಳೋ ಗೊತ್ತಿಲ್ಲ. ಆ ಕಬ್ಬು ಬೆಳೆಯುವಾಗ ಅವರ ಶ್ರಮ ಎಷ್ಟಿದೆ ಅನ್ನೋದು ರೈತರಾದ ಎಲ್ಲರಿಗೂ ಗೊತ್ತಿರ್ತದೆ. ಅದ್ರ ಜೊತೆಯಲ್ಲಿ ಕಬ್ಬನ್ನು ಬೆಳೆದು ಯಾರೋ ಒಬ್ಬರು ಬೆಳೆದಂಥವರು ಅದರಿಂದ ದುಡ್ಡು ಮಾಡ್ಬೋದಿತ್ತು, ಅದನ್ನು ದುಡ್ಡು ಮಾಡ್ಲಿಕ್ಕೆ ಮಾಡಲಿಲ್ಲ ಇವರು. ನಮ್ಮೂರಿನಲ್ಲಿ ಒಂದು ಹಬ್ಬ ಮಾಡಬೇಕು, ಈ ಭಾಗದ ಸುತ್ತಮುತ್ತ ಜನರಿಗೆ ಸಿಹಿಯಾದ ಇದನ್ನು ಪಾನೀಯವನ್ನು ಸೇವಿಸಲಿಕ್ಕೆ, ಜೊತೆಗೆ ಅದ್ರ ಜೊತೆಗೆ ಮಿರ್ಚಿ, ಮಂಡಕ್ಕಿ ಇಂಥದ್ನೆಲ್ಲವನ್ನು ಇಲ್ಲಿಯ ಕೆಲವು ದಾನಿಗಳು ಸೇರ್ಕೊಂಡು ಮಾಡಿದ್ದಾರೆ. ಅವರನ್ನು ನಾವು ನಮ್ಮ ಇಡೀ Kyadgi ಗ್ರಾಮದ ಪರವಾಗಿ ಅಭಿನಂದಿಸ್ತಾ ಇದ್ದೇನೆ. ಈ ರೀತಿಯ ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನು ಮಾಡುವಂಥ ಶಕ್ತಿಯನ್ನು ಆ ಮಹಾಗಣಪತಿ ಅವರಿಗೆ ಕೊಡಲಿ ಅಂತ ಬೇಡ್ಕೊಳ್ತಾ ಭೂತೇಶ್ವರನಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಆಲೆಮನೆ ಹಬ್ಬಕ್ಕೆ, ಆಲೆಮನೆ ಹಬ್ಬಕ್ಕೆ. ಮಕ್ಕಳೆಲ್ಲ ಮಸಾಲ ಮಂಡಕ್ಕಿ ತಿಂತ ಇದ್ದಾರೆ. ನಿನ್ನ ಹೆಸರೇನು?
ಆದಿತ್ಯ.
ನಿನ್ನ ಹೆಸರು?
ಶ್ರೀ ಗಣೇಶ.
ನಿಮ್ಮೂರು ಯಾವುದು?
ವಿನಾಯಕ ಇಟಗಿ.
ಹಾಂ, ಇಟ್ಗಿ ವಿನಾಯಕ್ ಅವರು ಇದ್ದಾರೆ. ಚೆನ್ನಾಗಿತ್ತಾ ಕಬ್ಬಿನಲ್ಲೂ?
ಸೂಪರ್.
ಓಕೆ. ಕಬ್ಬಿನಲ್ಲಂತೂ ತುಂಬ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಮಿರ್ಚಿ ಮತ್ತೆ ಮಸಾಲ ಮಂಡಕ್ಕಿ ಕೊಟ್ಟಿದ್ದಾರೆ. ಬನ್ನಿ, ಹೇಗಿದೆ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಬಾಯ್ಸ್ ಎಲ್ಲ ಮಸಾಲ ಮಂಡಕ್ಕಿ ತಿಂತಿದ್ದಾರೆ. ಆಲೆಮನೆ ಹಬ್ಬ ಎಲ್ಲ ಚೆನ್ನಾಗಿತ್ತಾ? ಯಾವ ಹೈಸ್ಕೂಲು? ನೋಡಿ, ವಂದನ ಹೈಸ್ಕೂಲ್ ಅವ್ರು ಯಾರು ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಂದು ವಂದನ ಹೈಸ್ಕೂಲೇನಾ? ನೋಡಿ, ಇವರೆಲ್ಲರೂ ವಂದನ ಹೈಸ್ಕೂಲ್ ಅವರೇಯಾ.
ಒಂದು ಲೋಡ್ ಆದ್ರೆ ಅಲ್ಲ, ಅಲ್ಲಿ ಇನ್ನೊಂದು ಗಾಡಿ ಲೋಡ್ ಮಾಡ್ಕೊಂಡಿರ್ತೀರ, ಇನ್ನೊಂದಿದೆ.
ಚಲೋ ಆತು. ನೀ ಅದಕ್ಕೆ ಹೇಳ್ತಾ ಇರೋದು. ನಿಮ್ಮ ಹೆಸರೇನು?
ನಮ್ಮ ಹೆಸರು ನಿಖಿಲ್ ಅಂತ, ಇವ್ರ ಹೆಸರು ಗೌಸ್.
ಹೌದಾ? ನೋಡಿ, ಇಲ್ಲಿ ಮಸಾಲ ಮಂಡಕ್ಕಿಗೆ ಕವರ್ನ ರೆಡಿ ಮಾಡ್ತಿದ್ದಾರೆ. ಇದು ಹಳ್ಳಿ ಮುಖ್ಯಲಿ ಆಲೆಮನೆ ಹಬ್ಬ ಮಾಡಿ ಉಚಿತವಾಗಿ ಕಬ್ಬಿನ ಹಾಲನ್ನು ನೀಡ್ತಾ ಇದ್ದಾರೆ. ಸರ್, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಆಲೆಮನೆ ಅಂದರೆ ಉಚಿತವಾಗಿ ಕಬ್ಬಿನ ಹಾಲು, ಬೆಲ್ಲ, ಜೋನಿ ಬೆಲ್ಲ ಸಿಗುವಂಥ ಸ್ಥಳ. ಮೂಲ ಆಲೆಮನೆ ಅಂತಂದರೆ ಹಳ್ಳಿ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಒಂದು ಚಟುವಟಿಕೆ. ಮತ್ತು ಎಲ್ಲರೂ ಗ್ರಾಮೀಣ ಭಾಗದವರೆಲ್ಲರೂ ಸೇರಿಕೊಂಡು ಒಂದು ಕಡೆ ಅವ್ರಿಗೆ ಬೇಕಾಗಿದ್ದಂಥ ಬೆಲ್ಲ, ಕಬ್ಬಿನ ಹಾಲು ಇವೆಲ್ಲ ಮಾಡ್ಕೊಳ್ಳೋ ಕಾರ್ಯಕ್ರಮ ಇತ್ತು. ಈಗೀಗ ನಮ್ಮ ತಾಲೂಕಲ್ಲಿ ಇರ್ಬೋದು ಅಥವಾ ನಮ್ಮ ಎಲ್ಲ ಕಡೆ ಇರ್ಬೋದು, ಆಲೆಮನೆಗಳ ಸಂಖ್ಯೆ ಕಡಿಮೆ ಆಗ್ತಾಯಿದೆ. ಹಾಗೆ ಸಕ್ಕರೆಗೆ ಜಾಸ್ತಿ ಡಿಮ್ಯಾಂಡ್ ಆಗ್ತಿದೆ. ಅದರಲ್ಲೂ ಸಹ ಈ ಭಾಗದಲ್ಲಿ ಇನ್ನೂ ಸಹ ಆಲೆಮನೆ ಮತ್ತು ಆಲೆಮನೆ ಸಂಸ್ಕೃತಿ ಉಳಿದಿದೆ.
ಮತ್ತು ಈ ಭಾಗದಲ್ಲಿ ನಾನು ತಿಳಿದಂಗೆ ಪ್ರಥಮವಾಗಿ ಈ ಥರ ಸಾರ್ವಜನಿಕವಾಗಿ ಆಲೆಮನೆ ಮಾಡಿ ಭಾಗದ ಎಲ್ಲ ರೈತರನ್ನಿರ್ಬೋದು, ಭಾಗದ ಎಲ್ಲ ನಾಗರಿಕರನ್ನು ಕರೆದ್ಬಿಟ್ಟು ಆಲೆಮನೆ ಮಾಡ್ತಾ ಬಂದವರಿಗೆಲ್ಲ ಉಚಿತವಾಗಿ ಕಬ್ಬಿನ ಹಾಲು, ಸಿಹಿ ಸಿಹಿ ಕಬ್ಬಿನ ಹಾಲು, ಬಜ್ಜಿ, ಬೋಂಡ, ಮಂಡಕ್ಕಿ ಎಲ್ಲ ಕೊಟ್ಟು ಆರಾಧನೆ ಸಮಾರಾಧನೆ ಥರ ಮಾಡ್ತಿದ್ದಾರೆ. ಈ ಥರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನದಾಗಲಿ. ಈ ಮೂಲಕ ಗ್ರಾಮೀಣ ಭಾಗಗಳಲ್ಲಿ ಅವರ ಬಾಂಧವ್ಯಗಳು, ಅವರ ಸಂಬಂಧಗಳು ಇನ್ನೂ ಹೆಚ್ಚಿನ ರೀತಿಯಾಗಿ ಇಲ್ಲಿ ಬೆಳೆಯಲಿ ಅಂತೇಳಿ ಆಶಿಸ್ತೀನಿ.
ನೋಡಿ, ಕ್ಯಾದಗಿ ವಿನಾಯಕ್ ಭಟ್ರು ಸಿಕ್ಕಿದ್ರು. ಆಲೆಮನೆ ಹಬ್ಬ ಎಲ್ಲ ಹೇಗಿದೆ?
ಚೆನ್ನಾಗಿದೆ, ಎಲ್ಲದೂ ಚೆಂದಾಗಿ ನಡೀತಾ ಇದೆ. ಮತ್ತೆ ಹಾಲು ಚಲೋ ಆಗಿದೆ, ಮಂಡಕ್ಕಿನೂ ಚಲೋ ಆಗಿದೆ, ತಿಂದಿಲ್ಲ ಇನ್ನೂ, ಚಲೋ ಆಗಿದೆ.
ಅಡ್ಡಿಲ್ಲ.
ಆಯ್ತು.
ನೋಡಿ, ಈಗ ಜನ ಬರ್ಲಿಕ್ಕೆ ಶುರುವಾದ್ರು. ನೋಡಿ, ಅಲ್ಲಿ ರೆಡ್ ಟೀ ಶರ್ಟ್ ಹಾಕಿದಾರಲ್ಲ, ಅವರು ನಮ್ಮೂರು ಕವಿಗಳು ರಾಘವೇಂದ್ರ ಹೆಗಡೆಯವರು ಅಂತ. ಈಗ ತಗೊಳ್ಳೋಣ. ಅಡ್ಡಿಲ್ಲ ಅಡ್ಡಿಲ್ಲ. ಕಬ್ಬಿನಲ್ಲೆಲ್ಲ ಹೇಗಿದೆ?
ಚೆನ್ನಾಗಿದೆ.
ನಿಮ್ಮೂರೆಲ್ಲ ಯಾವುದು? ಇದೇ ಊರಾ ಇಲ್ಲ ಹೊರಗಡೆಯಿಂದ ಬಂದಿದ್ದೀರಾ?
ಇದೇ ನಮ್ದು ಹೊಡವತ್ತಿ,
ಎಲ್ಲಾಗುತ್ತೆ ಅದು?
ಇಲ್ಲೇ ಹತ್ರ ಆಗ್ತದೆ. ನಮ್ಮ ಅಣ್ಣನ ಮಗನೇ ಅವರು.
ಹೌದಾ, ಓಕೆ. ಕಬ್ಬಿನೆಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಯಾವ ಊರಿಂದ ಬಂದಿದ್ದೀರಿ ನೀವೆಲ್ಲ?
ಒಂದಾನೆ ಒಂದಾನೆ ಕಬ್ಗಾರ್.
ಹ್ಞೂ ಹ್ಞೂ ನೀವೆಲ್ಲ ಎಲ್ಲಿಂದ ಬಂದಿರಿ?
ನಾವಿದೆ ಹೊಡವತ್ತಿ.
ಹಾಯ್
ನಾಗರಾಜ್ ಹಲಸಿನ ಮನೆ ತುಂಬಾ ವಿಡಿಯೋ ಎಲ್ಲ ಚೆನ್ನಾಗಿ ಬರ್ತಿದೆ ನಿಮ್ದು.
Okay, thank you brother. ಆಲೆ ಮನೆ ಎಲ್ಲ ಹೇಗಿದೆ?
ಸಖತ್ತಾಗಿದೆ.
ಏನು ಕ್ರಿಕೆಟ್ ಆಡ್ಕೊಂಬಂದ್ರ ಈಗ?
ಎಷ್ಟು ಕ್ರಿಕೆಟ್ ಆಡಿ ಹೈಡ್ರೇಟ್ ಆಗೋಣ ಅಂತ ಇಲ್ಲಿ ಬಂದ್ವಿ.
ಹ್ಮ್ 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 ನೋಡಿ, ಇವ್ರನ್ನೆಲ್ಲ ನೀವು ನೋಡಿರ್ಬೋದು. ನೀವೆಲ್ಲೇ ಟೂರ್ನಮೆಂಟ್ ಇದ್ರು ಇವರಂತೂ ಇದ್ದೇ ಇರ್ತಾರೆ. ಇವ್ರನ್ನೆಲ್ಲ ರೋಡಲ್ಲೆಲ್ಲ ನೋಡಕ್ ಸ್ವಲ್ಪ ಕಷ್ಟ, ಸ್ಪೀಡ್ ಆಗಿರುತ್ತೆ ಬೈಕು ಆಲ್ಮೋಸ್ಟ್. ಹೇಗಿದೆ ಬ್ರದರ್ ಆಲೆ ಮನೆ?
ತುಂಬಾ ಚೆನ್ನಾಗಿದೆ.
ಹ್ಮ್
ಹಿಂದೆ ಅಂತೂ ಬರಲ್ಲ.
ಮತ್ತೆ ಏನ್ ಇಷ್ಟ ಆಯ್ತು ಈಗ ಆಲೆಮನೆ ಹಬ್ಬದಲ್ಲಿ?
ಎಲ್ಲ ಚೆನ್ನಾಗಿದೆ. ಜ್ಯೂಸ್ ಎಲ್ಲ ಸಖತ್ತಾಗಿ ಸ್ವೀಟ್ ಆಗಿದೆ. ಮತ್ತೆ ಮಿರ್ಚಿ ಮಂಡಕ್ಕಿ ಎಲ್ಲ ಚೆನ್ನಾಗಿ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಇಷ್ಟ ಆಯ್ತು.
ಓಕೆ, ನೀವು ಎಷ್ಟು ವರ್ಷ ಆಯ್ತು ಕ್ರಿಕೆಟ್ ಆಡ್ಲಿಕ್ಕೆ ಶುರು ಮಾಡಿ?
ಒಂದು 25.
25. ಹಾಂ.
ಇಲ್ಲ ಇಲ್ಲ, ಆದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಆಡ್ಲಿಲ್ಲ. ಹಿಂಗಿದ್ದು ದೊಡ್ಡಾದ್ಮೇಲೆ ಆಡಿದ್ದು. ಅಂದ್ರೆ ಈ ಹುಡುಗರೆಲ್ಲ ನಮಗೆ ತುಂಬಾ ಪ್ರೀತಿ ಮಾಡ್ತಾರಲ್ಲ, ಅವ್ರ ಜೊತೆಗೆ ಹಿಂಗೆ ಹೋಗೋದು.
ಓಕೆ, ತುಂಬ ಖುಷಿ ಆಯಿತು. ಹಾಂ, ನಿಮ್ಮ ಭೇಟಿ ಮಾಡಿ. ಸಂಜೆ ಆದಂಗೆ ಜನ ಜಾಸ್ತಿನೇ ಆಗ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡಿ. ಈಗ ಈಗ ಮಾಡಿ. ಓಕೆ. ನೋಡಿ ಈಗ ಎಷ್ಟೆಲ್ಲ ಜನ ಆದರು ಅಂತ. ಮೊದಲಿಷ್ಟು ಇರಲಿಲ್ಲ, ಈಗ ತುಂಬ ಜನ ಬರ್ತಾನೆ ಇದ್ದಾರೆ. ಎಲ್ಲರೂ ಹಲಸಿನ ಮನೆ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬರ್ಸ್ ಕೂಡ ಬರ್ತಾ ಇದ್ದಾರೆ. ನಿಮ್ಗೆ ಯಾವ ಥರದ ವಿಷಯದ ಮೇಲೆ ವಿಡಿಯೋ ಮಾಡಬೇಕು ಅಂತ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ರಿಗೂ ಕಬ್ಬಿನಲ್ಲಿ ಅಂದರೆ ಇಷ್ಟನೇ. ಕಬ್ಬಿನಲ್ಲಿ ಕುಡಿಲಿಕ್ಕೆ ಯಾರ್ಯಾರೆಲ್ಲ ಬಂದಿದ್ದಾರೆ ನೋಡಿ. ಅವ್ರನ್ನೇನಾದರೂ ನೋಡಿದರೆ ದಯವಿಟ್ಟು ಅವರಿಗೆ ವಿಡಿಯೋ ಶೇರ್ ಮಾಡಿ, ಮರೀದೆ. ಹಾಯ್.
ಆಲೆಮನೆ ಹಬ್ಬ ಬಹಳ ವಿಶೇಷವಾಗಿದೆ. ಆಯ್ತಾ ನಿಮ್ದು? ದಿನ ದಿನ
ಈಗ ಸರಿ ತಗೊಂಡೋಗ್ತೀನಿ.
ನೀವು ಹಿಂಗೆ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ.
ಹೇಗಿದೆ ಆಲೆಮನೆ ಎಲ್ಲ?
ಬಹಳ ಚೆನ್ನಾಗಿದೆ.
ಅದೇ ಹಿಂದಿನ ಕಾಲ ಜನ ಆಲೆಮನೆ ಹಬ್ಬ ಮಾಡಿ ಭಾಳ ಸಂತೋಷ ಪಡ್ತಿದ್ರು. ಇವತ್ತು ರೈತರೆಲ್ಲ ಕಬ್ಬು ಹಾಕೋದೇ ಬಿಟ್ಬಿಟ್ಟಾರೆ. ಆದರೂ ಇಂಥ ಸಮಯದಲ್ಲಿ ಯುವಕರು ಕಮಲಾಕರ್ ಮತ್ತು ದಿನೇಶ್ ನಾಯ್ಕ ಎಲ್ಲರ ಊರ ಗ್ರಾಮಸ್ಥರ ಸಹಕಾರದೊಂದಿಗೆ ಉತ್ತಮವಾದಂಥ ಒಂದು ಆಲೆಮನೆ ಹಬ್ಬ ಮಾಡಿ ಜನರಿಗೆ ನೆನಪು ಮಾಡುವಂಥ ಕೆಲಸ ಮಾಡಿದರೆ ಅವ್ರಿಗೆ ಒಳ್ಳೆಯದಾಗುತ್ತೆ.
Thank you, ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀರಾ, ಎಲ್ಲರಿಗೂ ಸಿಹಿ ಉಣಿಸ್ತಾ ಇದ್ದೀರಾ. ಕಂಗ್ರಾಟ್ಸ್, ಮುಂದೆ ಒಳ್ಳೇದಾಗಲಿ.
ಓಕೆ, ಹಾಯ್ ಮಾಡು, ಹಾಯ್ ಮಾಡು. ಬಂತು. ನಮ್ಮ ಜೊತೆಗೀಗ ವಸಂತ ನಾಯ್ಕರಿದ್ದಾರೆ. ವಸಂತ ನಾಯ್ಕರ, ಇವತ್ತಿನ ಈ ಆಲೆಮನೆ ಹಬ್ಬದ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ?
ನಮಗೆ ಭಾಳ ಸಂತೋಷ ಆಗಿದೆ. ಈ ಆಲೆಮನೆ ಹಬ್ಬ ಇತ್ತೀಚಿನ ದಿನಗಳಲ್ಲಿ ಯುವ ಜನತೆ ಆಲೆಮನೆ ಅಂದರೆ ಗೊತ್ತೇ ಇರಲಿಲ್ಲ. ಅಂಥ ಒಂದು ಆಲೆಮನೆ ಹಬ್ಬವನ್ನು ನೆನಪು ಮಾಡುವಂಥ ಕೆಲಸವನ್ನು ಈ ಅಳ್ಳಿಮಕ್ಕಿಯ ಗ್ರಾಮಸ್ಥರು ಮತ್ತು ಯುವಕರು ಮಾಡಿದರೆ ಭಾಳ ಖುಷಿ ತಂದಿದೆ ಈ ಆಲೆಮನೆ ಹಬ್ಬ. ಇಷ್ಟೆಲ್ಲ ಜನ ಸೇರಿಸಿ ಎಲ್ಲರಿಗೂ ರಸದೌತಣವನ್ನು ನೀಡಿದ್ದೀರಾ ಮತ್ತು ಹಿರಿಯರು ಮಾಡ್ಕೊಂಡು ಬಂದಂಥ ಆಲೆಮನೆ ಹಬ್ಬವನ್ನು ಮತ್ತೆ ನೆನಪು ಮಾಡಿ ಯುವ ಜನತೆ ಆಲೆಮನೆ ಹಬ್ಬವನ್ನು ಮಾಡಬೇಕು, ನಾವು ಕೂಡ ಆಲೆಮನೆಯನ್ನು ಮಾಡಬೇಕು ಅನ್ನುವಂಥ ಒಂದು ನಿರ್ಮಾಣವನ್ನು ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಆಶಿಸ್ತೇನೆ.
Thank you.